ಮೋದಿ ಕೇರ್ ತನ್ನ ಗೃಹೋಪಯೋಗಿ ಮತ್ತು ಜೀವನಶೈಲಿ ವಿಭಾಗವನ್ನು ವಿಸ್ತರಿಸುತ್ತಲೇ ಇದೆ, ಒಂದು ಸುಂದರವಾದ ಹೊಸ ಉತ್ಪನ್ನವನ್ನು ಪರಿಚಯಿಸುವ ಮೂಲಕ, ಧೂಪ ಅಗರಬತ್ತಿ.
ಈ ಪ್ರಾರಂಭವು ಶಕ್ತಿಯುತವಾದ, ಸಾಂಸ್ಕೃತಿಕವಾಗಿ ಅರ್ಥಪೂರ್ಣವಾದ ವಸ್ತುವನ್ನು ಸೇರಿಸುತ್ತದೆ, ಭಾರತೀಯ ಮನೆಗಳ ದೈನಂದಿನ ದಿನಚರಿಗೆ.
ಧೂಪ ಅಗರಬತ್ತಿಯು ಶಾಂತಿಯುತ ವಾತಾವರಣವನ್ನು ಸೃಷ್ಟಿಸಲು ವಿನ್ಯಾಸಗೊಳಿಸಲಾಗಿದೆ ಮತ್ತು ಮೋದಿಕೇರ್ ಸಲಹೆಗಾರರಿಗೆ ಬಲವಾದ ಹೊಸ ವ್ಯಾಪಾರ ಅವಕಾಶವನ್ನು ತೆರೆಯುತ್ತದೆ.
ಅಗರಬತ್ತಿಯು ಶತಮಾನಗಳಿಂದ ಭಾರತೀಯ ಜೀವನದ ಒಂದು ಪ್ರಮುಖ ಭಾಗವಾಗಿದೆ. ಅದು ಪ್ರಾರ್ಥನೆ, ಧ್ಯಾನ, ವಿಶ್ರಾಂತಿ ಅಥವಾ ಹಬ್ಬಗಳಿಗೆ ಇರಲಿ.
ಸುವಾಸನೆಯು ಭಾವನಾತ್ಮಕ ಯೋಗಕ್ಷೇಮದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಮೋದಿಕೇರ್ ಈ ಅಗತ್ಯವನ್ನು ಗುರುತಿಸಿ ಧೂಪ ಅಗರಬತ್ತಿಯನ್ನು ಪರಿಚಯಿಸಿದೆ.
ಉತ್ತಮ ಗುಣಮಟ್ಟ, ದೀರ್ಘಕಾಲೀನ ಪರಿಮಳದ ಮೇಲೆ ಗಮನ ಕೇಂದ್ರೀಕರಿಸಿದೆ ಮತ್ತು ನೈಸರ್ಗಿಕ ಪದಾರ್ಥಗಳು.
ಈ ಉತ್ಪನ್ನವು ಕೇವಲ ಅಗರಬತ್ತಿಗಿಂತ ಹೆಚ್ಚು. ಇದು ಒಂದು ಅನುಭವವನ್ನು ನೀಡುತ್ತದೆ, ಆರಾಮ ಮತ್ತು ಸಕಾರಾತ್ಮಕತೆಯ ಭಾವನೆ. ಇದು ಜನರನ್ನು ಪ್ರತಿದಿನ ಬಳಸಲು ಬಯಸುವಂತೆ ಮಾಡುತ್ತದೆ.
ಅಂದರೆ ಪುನರಾವರ್ತಿತ ಬೇಡಿಕೆ ಮತ್ತು ಪುನರಾವರ್ತಿತ ಮಾರಾಟ. ಶಾಂತಗೊಳಿಸುವ ವಾತಾವರಣವನ್ನು ಸೃಷ್ಟಿಸುವ ಶ್ರೀಮಂತ, ದೀರ್ಘಕಾಲೀನ ಪರಿಮಳ.
ಕಡಿಮೆ ಹೊಗೆ ತೊಂದರೆಯೊಂದಿಗೆ ಸುಗಮ ಸುಡುವ ಗುಣಮಟ್ಟ. ಸುರಕ್ಷಿತ ಮತ್ತು ಸೌಮ್ಯವಾದ ನೈಸರ್ಗಿಕ ಪದಾರ್ಥಗಳು.
ಪುನರಾವರ್ತಿತ ಆದೇಶಗಳನ್ನು ಖಚಿತಪಡಿಸುವ ದೈನಂದಿನ ಬಳಕೆಯ ಉತ್ಪನ್ನ. ಮರುಮಾರಾಟ ಮೌಲ್ಯವನ್ನು ಸುಧಾರಿಸುವ ಆಕರ್ಷಕ ಪ್ಯಾಕೇಜಿಂಗ್. ಹೊಸ ಉತ್ಪನ್ನಗಳು ಸಂಭಾಷಣೆಗಳನ್ನು ಪ್ರೇರೇಪಿಸಲು ಸಹಾಯ ಮಾಡುತ್ತವೆ. ಧೂಪ ಅಗರಬತ್ತಿಯೊಂದಿಗೆ ಸಲಹೆಗಾರರು ಗ್ರಾಹಕರನ್ನು ಸುಲಭವಾಗಿ ಸಂಪರ್ಕಿಸಬಹುದು. ಆಧ್ಯಾತ್ಮಿಕ ಅಥವಾ ಆರೋಮ್ಯಾಟಿಕ್ ಉತ್ಪನ್ನಗಳು, ಉಡುಗೊರೆ ಪರಿಹಾರಗಳನ್ನು ಬಯಸುವವರು ಅಥವಾ ಮನೆಯ ವಾತಾವರಣವನ್ನು ಹೆಚ್ಚಿಸುವವರು.
ಏಕೆಂದರೆ ಅಗರಬತ್ತಿಯು ಸಾಮಾನ್ಯ ಬಳಕೆಯ ವಸ್ತುವಾಗಿದೆ, ಗ್ರಾಹಕರು ಅದನ್ನು ನಿಯಮಿತವಾಗಿ ಖರೀದಿಸುತ್ತಾರೆ. ಇದು ಮೋದಿಕೇರ್ ವಿತರಕರಿಗೆ ಹೆಚ್ಚಿನ ಲಿಕ್ವಿಡಿಟಿ ಮತ್ತು ಮರುಕಳಿಸುವ ಪರಿಮಾಣವನ್ನು ಸೃಷ್ಟಿಸುತ್ತದೆ.
ಮನೆ ಸಭೆಗಳು, ಮನೆ ಡೆಮೋಗಳು, ಮಾರಾಟ, ಉಡುಗೊರೆ ಮತ್ತು ಹಬ್ಬದ ಪ್ರಚಾರಗಳಲ್ಲಿ ಪ್ರದರ್ಶಿಸಲು ಇದು ಪ್ರಬಲವಾದ ಉತ್ಪನ್ನವಾಗಿದೆ. ಪ್ರತಿದಿನ ಪ್ರಾರ್ಥನೆ ಮಾಡುವ ಕುಟುಂಬಗಳು. ಧ್ಯಾನ ಅಥವಾ ಯೋಗ ಮಾಡುವ ಜನರು. ಮನೆಯಿಂದ ಕೆಲಸ ಮಾಡುವವರು.
ಆಧ್ಯಾತ್ಮಿಕ ಅನ್ವೇಷಕರು, ಕ್ಷೇಮ ಮತ್ತು ಜೀವನಶೈಲಿ ಖರೀದಿದಾರರು.
ನೈಸರ್ಗಿಕ ಪರಿಮಳವನ್ನು ಪ್ರೀತಿಸುವ ಗ್ರಾಹಕರು, ಚಿಲ್ಲರೆ ಅಂಗಡಿ ಮಾಲೀಕರು ಮತ್ತು ಬೃಹತ್ ಖರೀದಿದಾರರು.
ಹೋಟೆಲ್ಗಳು, ಸ್ಪಾಗಳು, ಕ್ಲಿನಿಕ್ಗಳು, ಸಣ್ಣ ಅಂಗಡಿಗಳು. ಬೆಳಿಗ್ಗೆ ಮತ್ತು ಸಂಜೆ ಪೂಜೆ. ಧ್ಯಾನ ಮತ್ತು ವಿಶ್ರಾಂತಿ, ಒತ್ತಡ ನಿವಾರಣೆ.
ಮನಸ್ಥಿತಿ ಮತ್ತು ಗಮನವನ್ನು ಸುಧಾರಿಸುವುದು. ಹಬ್ಬಗಳು ಮತ್ತು ಆಚರಣೆಗಳು.
ಸುಗಂಧಭರಿತ ಕೊಠಡಿ ವಾತಾವರಣ. ಮೋದಿಕೇರ್ನ ಧೂಪ ಅಗರಬತ್ತಿಯು ಗುಣಮಟ್ಟ ಮತ್ತು ಭಾವನಾತ್ಮಕ ಮೌಲ್ಯದ ಮೇಲೆ ಕೇಂದ್ರೀಕರಿಸುತ್ತದೆ. ಜನರು ಪರಿಮಳಕ್ಕೆ ಸಂಪರ್ಕ ಹೊಂದಿದ್ದಾರೆಂದು ಭಾವಿಸುತ್ತಾರೆ ಮತ್ತು ವ್ಯತ್ಯಾಸವನ್ನು ಪ್ರಶಂಸಿಸುತ್ತಾರೆ. ಸಲಹೆಗಾರರು ಈ ಉತ್ಪನ್ನವನ್ನು ಹೀಗೆ ಸ್ಥಾನೀಕರಿಸಬಹುದು: ಕೈಗೆಟುಕುವ ಐಷಾರಾಮಿ.
ಉತ್ತಮ ಗುಣಮಟ್ಟದ ಸುಗಂಧ ಪರಿಹಾರ, ದೈನಂದಿನ ಅಗತ್ಯವಸ್ತು.
ಆಧ್ಯಾತ್ಮಿಕ ಬೆಂಬಲ ಉತ್ಪನ್ನ. ಇದನ್ನು ಎರಡು ನಿಮಿಷಗಳ ಕಾಲ ಪ್ರಯತ್ನಿಸಿ ಮತ್ತು ಶಾಂತತೆಯನ್ನು ಗಮನಿಸಿ.
ಸ್ವಚ್ಛವಾದ ಬರ್ನ್, ಶ್ರೀಮಂತ ಪರಿಮಳ, ಉತ್ತಮ ಅನುಭವ. ಮನೆ, ಕಚೇರಿ ಅಥವಾ ಉಡುಗೊರೆಗೆ ಸೂಕ್ತವಾಗಿದೆ.
ಪ್ರತಿದಿನ ಬಳಸಿ. ನೀವು ಮನೆಯಲ್ಲಿ ಅಗರಬತ್ತಿ ಕಡ್ಡಿಗಳನ್ನು ಬಳಸುತ್ತೀರಾ?
ನೀವು ಯಾವ ಪರಿಮಳವನ್ನು ಇಷ್ಟಪಡುತ್ತೀರಿ? ನೀವು ದೀರ್ಘಕಾಲೀನ ಆರೋಮ್ಯಾಟಿಕ್ ಧೂಪವನ್ನು ಪ್ರಯತ್ನಿಸಿದ್ದೀರಾ?
ಪೂಜೆಯ ಸಮಯದಲ್ಲಿ ನೀವು ಏನು ಬೆಳಗುತ್ತೀರಿ? ಪರಿಮಳವು ನೆನಪುಗಳನ್ನು ಸೃಷ್ಟಿಸುತ್ತದೆ.
ಮನೆ ಚೆನ್ನಾಗಿ ವಾಸನೆ ಬಂದ್ರೆ ಜನರು ಆರಾಮವಾಗಿ ಮತ್ತು ಶಾಂತಿಯುತವಾಗಿರುತ್ತಾರೆ. ಧೂಪ ಅಗರಬತ್ತಿಯು ದೈನಂದಿನ ಆಚರಣೆ ಮತ್ತು ಕುಟುಂಬ ವಾತಾವರಣದ ಭಾಗವಾಗಬಹುದು.
ಇದರೊಂದಿಗೆ ಜೋಡಿಸಿ ಮೋದಿ ಕೇರ್ ಹೋಮ್ ಕೇರ್ ಶ್ರೇಣಿ, ಕ್ಷೇಮ ಮತ್ತು ಜೀವನಶೈಲಿ ವಸ್ತುಗಳು.
ಹಬ್ಬದ ಬುಟ್ಟಿಗಳು, ಮನೆ ಬಳಕೆ ವಸ್ತುಗಳ ಕಟ್ಟು.
ಮೋದಿಕೇರ್ನ ಕ್ಯಾಟಲಾಗಿಗೆ ಧೂಪ ಅಗರಬತ್ತಿಯು ಅರ್ಥಪೂರ್ಣವಾದ ಸೇರ್ಪಡೆಯಾಗಿದೆ. ಇದು ದೈನಂದಿನ ಜೀವನಕ್ಕೆ ಪರಿಮಳ, ಶಾಂತಿ, ಸಕಾರಾತ್ಮಕತೆ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ತರುತ್ತದೆ.
ಸಲಹೆಗಾರರಿಗೆ ಇದು ಪ್ರಬಲವಾದ ಹೊಸ ಮಾರಾಟ ಮಾರ್ಗವನ್ನ ತೆರೆಯುತ್ತದೆ, ಪುನರಾವರ್ತಿತ ಖರೀದಿ ಅನುಕೂಲದೊಂದಿಗೆ.